ನಮಸ್ಕಾರ ವೀಕ್ಷಕರೇ, ನಾನು ಶೈಲಜಾ. ಇವತ್ತಿನ ರೆಸಿಪಿಯಲ್ಲಿ ನಾನು ಹೀರೆಕಾಯಿ ತೊವ್ವೆ ಮಾಡ್ತಾ ಇದ್ದೇನೆ. ಹೀರೆಕಾಯಿ ತೊವ್ವೆಯನ್ನು ನಾವು ಹೆಸರುಬೇಳೆ ಅಥವಾ ತೊಗರಿಬೇಳೆಯನ್ನು ಉಪಯೋಗಿಸಿಕೊಂಡು ಮಾಡಬಹುದು. ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ಹೆಸರುಬೇಳೆಯನ್ನು ತಗೊಂಡು ಅದನ್ನು 3-4 ಬಾರಿ ತೊಳೆದು ಅದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿ, ಹಾಗೆ ಸ್ವಲ್ಪ ಅರಶಿನ ಹಾಗೆ 4ರಿಂದ 5 ಬಿಂದು ತೆಂಗಿನೆಣ್ಣೆಯನ್ನು ಹಾಕಿ ಕುಕ್ಕರಲ್ಲಿ ಇಡ್ತಾ ಇದ್ದೇನೆ. ತೊವ್ವೆ ಮಾಡಲು ಮೆತ್ತಗಾಗಿ ಬೆಂದಂತಹ ಬೇಳೆ ಆದರೆ ತುಂಬ ಒಳ್ಳೆಯದಾಗ್ತದೆ. 3ರಿಂದ 4 ವಿಸಿಲ್ ಕೊಟ್ಟರೆ ಬೇಳೆ ಮೆತ್ತಗಾಗಿ ಬೆಂದು ಬಿಡ್ತದೆ. ಅದೇ ರೀತಿ ನಾನು ಒಂದು ಹೀರೆಕಾಯಿಯನ್ನು ಅದರ ಗಟ್ಟಿ ಇರುವಂತಹ ಧಾರೆಗಳನ್ನೆಲ್ಲ ತೆಗೆದು ಈ ರೀತಿಯಾಗಿ ತುಂಡುಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೇನೆ. ಬೇಯಿಸಿಟ್ಟಂತಹ ಬೇಳೆಯನ್ನು ನಾನು ಪಾತ್ರೆಯಲ್ಲಿ ಹಾಕ್ಕೊಂಡು ಅದಕ್ಕೆ ಒಂಚೂರು ನೀರು ಕೂಡ ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ತುಂಡು ಮಾಡಿಟ್ಟಂತಹ 2 ಕಾಯಿ ಮೆಣಸು, ಹಾಗೆ 1 ಇಂಚಿನಷ್ಟು ಉದ್ದದ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಅದೇ ರೀತಿ ತುಂಡು ಮಾಡಿಟ್ಟಂತಹ ಹೀರೆಕಾಯಿ ತುಂಡನ್ನು ಸೇರಿಸಿ ಬೇಯಿಸ್ತಾ ಇದ್ದೇನೆ. ಹೀರೆಕಾಯಿ ತುಂಡು ಬೇಯಲು ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ. ಅಷ್ಟರಲ್ಲಿ ನಾನು ಇದಕ್ಕೆ ಬೇಕಾದಂತಹ ಮಸಾಲೆಯನ್ನು ರೆಡಿ ಮಾಡ್ತಾ ಇದ್ದೇನೆ. ಮಸಾಲೆಗೆ ಅರ್ಧ ಕಪ್ಪಿನಷ್ಟು ಕಾಯಿ ತುರಿ, ಕಾಲು ಸ್ಪೂನ್ನಷ್ಟು ಸಾಸಿವೆ, ಹಾಗೆ ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಬಿದ್ರೆ ಆಯಿತು. ಹೀರೆಕಾಯಿ ತುಂಡುಗಳೆಲ್ಲ ಈಗ ಮೆತ್ತಗಾಗಿ ಬೆಂದು ಬಿಟ್ಟಿದೆ. ನಾನು ರುಬ್ಬಿಟ್ಟಂತಹ ಮಸಾಲೆಯನ್ನು ಈಗ ಸೇರಿಸ್ತಾ ಇದ್ದೇನೆ. ನೀವು ಅನ್ನದ ಜೊತೆ ಸೇರಿಸ್ಕೊಂಡು ತಿನ್ನೋದಾದರೆ ಸ್ವಲ್ಪ ತೆಳ್ಳಗೆ ಮಾಡಿದರೆ ಒಳ್ಳೆಯದು. ದೋಸೆ ಅಥವಾ ಚಪಾತಿಗಾದರೆ ದಪ್ಪಕ್ಕಿದ್ದರೆ ಚೆನ್ನಾಗಿರ್ತದೆ. ಮಸಾಲೆ ಹಾಕಿದ ನಂತರ ಒಂದು ಚೆನ್ನಾಗಿ ಕುದಿ ಬರಿಸಬೇಕು. ಆಮೇಲೆ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕೆಂಪು ಮೆಣಸು ಹಾಗೆ ಕರಿಬೇವು ಹಾಕಿದಂತಹ ಒಗ್ಗರಣೆ ಕೊಟ್ಟರೆ ಆಯಿತು. ಬೇಕಾದಲ್ಲಿ ಹಿಂಗಿನ ಪುಡಿಯನ್ನು ಕೂಡ ಉಪಯೋಗ ಮಾಡ್ಬೋದು, ನಾನಿಲ್ಲಿ ಹಾಕ್ತಾ ಇಲ್ಲ. ಒಗ್ಗರಣೆ ಕೊಟ್ಟಾದ ನಂತರ ಸ್ಟವ್ ಆಫ್ ಮಾಡಿ ಅರ್ಧ ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ಹಿಂಡಬೇಕು. ಇದಕ್ಕೆ ಇದು ಬಹಳ ರುಚಿಯನ್ನು ಕೊಡ್ತದೆ. ಅದೇ ರೀತಿ ತೊವ್ವೆ ಕೂಡ ತಣ್ಣಗಾದ ಮೇಲೆ ಗಟ್ಟಿಯಾಗಿ ಬಿಡುವುದಿಲ್ಲ. ಹಾಗೆ ನಿಂಬೆಹಣ್ಣಿನ ರಸ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು.
ಬಿಸಿ ಬಿಸಿಯಾದಂತಹ ಹೀರೆಕಾಯಿ ತೊವ್ವೆ ರೆಡಿಯಾಗಿದೆ. ನಾನಿದನ್ನು ಅನ್ನ, ದೋಸೆ, ಚಪಾತಿಯ ಜೊತೆ ಸವಿಯಲು ಇಷ್ಟಪಡ್ತೇನೆ. ಹಾಗೆ ನಿಮಗೂ ಇಂದಿನ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಮುಂದಿನ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.